ದೂರಿ ನನ್ನ ಪುನೇ ದೂರಿ ನನ್ನವನ ನನ್ನ ಚೀನ, ಕಂಡೀರೆ ಕಾಣೀರೆ ಬಿಲ್ಲಾಡಿ ಚಿನ್ನವ, ದೂರಿ ನನ್ನೈನ ನನ್ನ ಚೀನ, ದೂರಿ ನನ್ನೈನ ದೂರಿ ನನ್ನಪನ, ದೂರಿ ಕಂದ ಮುಗೆ ನನ್ನ ರಾನ, ದೂರಿ ಚೀನಮ್ಮ ಮನಗು ನನ್ನ ಕಂದಮ್ಮ, ನನ್ನ ಚಿನ್ನ ಮುದಮ್ಮ, ನನ್ನ ಚಿನ್ನ ಮುದ್ದಮ್ಮ ಚೀನಮ್ಮ, ದೂರಿ ಮುದ್ದಮ್ಮ ನನ್ನ ಚೀನ, ಅಳುವ ಕಂದನ ತುಟಿಯು ಅವಳಾದ ಕೂಡಿಯಂಗ, ಕುಡಿಯುಬ್ಬ ಬೇವಿನ ಎಸಳಂಗ, ಕುಡಿಯುಬ್ಬ ಬೇವಿನ ಎಸಳಂಗ ಕಾಣೋಟ, ಶಿವನ ಕೈಯಲಾಗ ಒಲಿದಂಗ, ದೂರಿ ನನ್ನೈಗೆ ಒಡೆದೋರು ಯಾರಪ್ಪ, ದೂರಿ ಮುದ್ದಮ್ಮ ಚಿನ್ನಮ್ಮ, ದೂರಿ ಮುದ್ದಮ್ಮ ಚಿನ್ನಮ್ಮ ಮಲಗಮ್ಮ, ಗುಮ್ಮಯ್ಯ ಬರ್ತಾನೆ ಮಲಗು ನನ್ನ ಚಿನ್ನ, ಮಲಗು ನನ್ನ ಚಿನ್ನ, ಮಲಗು ನನ್ನ ರನ್ನ, ಮಲಗು ನನ್ನೈನ ನನ್ನ ಚಿನ್ನ. ನೋಡಿ ಮಗ, ಮನೆ ಕಂಡವ್ ನೋಡಿ ನೀವು ಕರ್ಕೊಂಡು ಮನ್ಸುಟ್ ಬರೋಣ ಚರಂಡಿ ಒಳಕ್ಕೆ ಬಿತ್ಕೊಳ್ಳಿ ಅತ್ತಾಗೆ ಕಣ್ಣು ಬಿಡೋದು ನೀರು ಈ ಕಡೆ ಮನೆ ಕಳ್ಳಿ ಒಂದ್ ಗಳಿಗೆ ಅಂದ್ರೆ ಕಣ್ಣ ಹೆಂಗ್ ಮಾಡ್ಕ ಮಾಡ್ಕೊಂಡು ಬಿಟ್ಕೊಂಡು ನೋಡವು ಅಂತ. ಅಯ್ಯೋ ಓಸಿ ಕೊಳೈತವ ಮೈಲಿ, ಅದು ಯಾವ ಮಟ್ಟು ಮಕ್ಳು ನೀರು ಊದಿದ್ರು ಉಯ್ತವೆ ಅವು, ಉಯ್ತವ ಮಕ ಮುಚ್ಚ ಮಾಡು ಬಂಗವ ಉಂಕತ್ತೆ ಓಸಿ ಚೆನ್ನಾಗಿ ನೀರು ಏಕಿಲಕತ್ತೆ ಅವರು. ಅಲ್ಲ ಕಣ್ಣೆ ಮಗ ಪಾಪ ಮೈಲಿ ಅಲ್ಲವ ಕೊತ್ತಂತವೆಲ್ಲ ಕೊಳೆ ಹಂಗೆ ನಿಂತಿತ್ತಲ್ಲಿ. ಒಂಚೂರ ಮುಗಿಗೆ ಒಂಚೂರು ಮಕ ಇಟ್ಕೊಂಡು ಹಾಂ ಒಂಚೂರ ಪೌಡ್ರ್ ಹಾಕೊಂಡು ಕತ್ತು ಸಂದಿಲೆಲ್ಲ ಸುಲ್ತಿ ನಿಂತಿತ್ತು ಮಗಿಗೆ. ಮಕ್ಕಳು ಬಂಗಾರದಂಥ ಮಕ್ಕಳನ್ನ ಭಗವಂತ ಕೊಟ್ಟರು ಮುಂಡೆಗೆ ಉಳಿಸ್ಕೊಳಕ್ಕೆ ಯೋಗ್ಯತೆ ಅಲ್ವಲ್ಲ ನೀವು, ಹೆಂಗೆ ಸಾಕ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಅವ್ರ ಅಜ್ಜ ಮುಂಡೆ ಏನು ಮಾಡ್ತಿದ್ಲು ಲೋಪರ್ ಮುಂಡೆ, ಅಯ್ಯೋ ಅದು ಏನು ಮಾಡ್ತಿದ್ಲು ಕಾಣಕನ ಕುಲ್ಗೆಟ್ ಹೋಗ್ತಾನೆ ಬೈ ಮುನ್ನಾಕ ನೋಡೋಗು ಮನ್ಸುಟ್ಟು ಮಗಿನ ಬಸ್ಕೊ ಬಗ್ಸ್ಕೊಡೋಗ ನೀರ ಉಯ್ಕ ಬಂದು ಬಿತ್ಕಳ್ಳಿ. ಹ್ಞೂ ಬತ್ತಾಳೆ ಬೆನ್ನುಚ್ಕೊಟ್ಟೆ ನಾನು ಬಗ್ಸ್ಕೊಬತ್ತೀನಿ ಅಂದ್ಲು. ಉಯ್ಕ ಬರ್ಲಾಕು ಅವಳು ದುರಂಕಾರ ಜಾಸ್ತಿ ಕತೆ, ಅವಳಿಗೆ ಬೇರೆ ಬಗ್ಸ್ಕೊಂಡು ಕುತ್ಕೊಳ್ಳಿವೆ. ಆದ್ರೂ ಇದು ಯಾಕೆ ದುರಂಕಾರ ಕಲ್ಸಿದ್ ಇದು ಇನ್ನೆಲ್ಲೂ ಇತ್ತಿಲ್ವ ನಿನ್ನ ಮಗನಿಗೆ ಪ್ರೀತಿಸ್ಕೊಂಡು ಕಟ್ಕೊ ಬರಕ್ಕೆ? ಅಲ್ಲ ಮಕ್ಕಳನ್ನೇ ಬೇಡ ಅಂತ ಕಡೆ ಕಾಣಿಸ್ತಾಳಲ್ಲ, ಎಂತ ಬುದ್ಧಿ ಕಲ್ತಾಳ ನೋಡು. ಕಳಿಸ್ಬೇಡ ಅವ್ರ ಓನ್ ಮನೆಗೆ ಅವಳನ್ನ, ಏನು ಮಾಡಕ್ಕೆ ಕಳ್ಸಕ್ ಹೋಗೋಣ ಅಲ್ಲಿ? ಈ ಮಕ್ಕಳು ಒಂಚೂರು ದಪ್ಪಾಳಿ ಸುಮ್ಕಿರು ಇದ್ರಿರು ಹೋದ್ರು ಹೋಗೋಣದೇ ಕಣವ. ನಾನು ಅವಳನ್ನ ದಮ್ಮಯ್ಯ ಅನ್ಕೊಂಡು ಗೊಡ್ಸಲ ಮಾಡ್ಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲ ನನಗೆ. ಮಾಡು ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಅಲ್ಲ ಕಣ್ ಮಗ, ಮಕ್ಕಳು ಮಕ ನೋಡಿದ್ರೆ ಅವಳ ತಾಯಿ ಅದೊಳಗೆ ಹೊಟ್ಟೆವ್ರೇಕಿಲ್ವ ಪಾಪ. ಅವತ್ತು ಓಸಿ ಚೆನ್ನಾಗಿದ್ರು ಹಾಸ್ಪಿಟ್ಲಲ್ಲಿ ಒಂದೊಂದು ತಬ್ಬಾಗ ಇಟ್ಕೊಂಡಿದ್ರೆ ಪಾಪ ಸಣ್ಣನೇ ಆಗೋದು. ಈಗ ಅವಳೆ ನೋಡಿಲ್ಲ ಕಣವ, ಈಗ ಅವಳೆ ನೋಡಿಲ್ಲ ಅಚ್ಚುಕಟ್ಟಾಗಿ, ಈಗ ಅವಳೆ ನೋಡಿರ್ತಾನೆ ಮಕ್ಕಳುಗಳು ಚಂದದವು. ಈಗ ಅವಳೆ ನೋಡಿಲ್ಲ ಮುಂಡೆ ದರ್ದ್ರ ಮುಂಡೆ.
ಏನು ಮಾಡಿ ಮಕ್ಳಿಗೋಸ್ಕರ ಕರ್ಕೊ ಬಂದಿನಿ ಅಂದ್ರೆ ಗೋಣಿ ಎತ್ತಾಗರೆ ನಾನು. ಹಾಲು ಕುಡಿಸ್ಬೇಕಲ್ಲವ ತಾಯಿ, ಹಾಲು ಇಲ್ಲದ್ರೆ ಮಕ್ಕಳು ಚಂದದವ ಪಾಪ. ನೋಡು ಅಂತ ಎಷ್ಟೋ ಜನ ಮಕ್ಳಿಲ್ಲ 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 ಅಂತ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಹರಕೆ ಕಟ್ಕೋತಾರೆ. ಏನಿಲ್ಲ, ಆರ ಐಸ್ನಿಲ್ಲ, ಹರಕೆ ಕಟ್ನಿಲ್ಲ. ನಾ ದೇವರು ಹಿಂಗೆ ಕೊಟ್ಟ ಮುತ್ನಂಗವೆ ಮಕ್ಕಳು. ಈ ಮಕ್ಕಳ ಮಗನಾರು ನೋಡ್ಕೊಂಡು ಒಳ್ಳೆ ಬುದ್ಧಿ ಕಲಿಬೇಡ್ದವ ಅವಳು. ಆಸೆ ಪಡ್ಬೇಡ್ದ ಮಕ್ಕಳನ್ನ. ಈಗ ಆಡ್ತಾಳಲ್ಲಿ ತೊಡಗಾಲಿ ತೊಡಗಾಲಿ ಬೈಲ್ ಮುನ್ನಕ್ಕವಳನ್ನ. ಅವಳು ಹಾಡೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಒಸಿ ಪಾಪ ತಕ್ಕಿಲ್ಲ ಕಣವ ನನಗೆ ನಿಜವಾಗ್ಲೂ. ಏನು ಇವಳ ಸರಿಯಾ? ಹಾಂ, ಈಗ ಆಡ್ತಾಳಲ್ಲ ಸೋಮ್ನೀರ್ನೇ ನಾನು ಬಂದಿಲ್ವಾ ಮುಂಡಗೆ ಹೆಂಗೆ ಅದಾಕ್ಬೇಕು ಅಂತ ಗೊತ್ತು ಸುಮ್ಕಿರು. ಕಾಂಬ್ಳಿ ಹೊಸ್ಕ ಮನೆಗೆ ಹೋಗು. ನನ್ನ ಮನೆ ಕಳಕಿಲ್ಲ. ಕುಣ್ದಿಯಾ ಮಗಲ್ಲಿ ಮುಚ್ಚ. ಮನೆ ಕತ್ತೀನಿ ಅಜ್ಜಿ. ತಲೆ ತುಂಬ ಹೊಸ್ಕೊಂಡ್ ಬಿತ್ಕಮ್ಮಿ, ಅದಕ್ಕೆ ಹಂಗೆ ತೆಗ್ದಿದಿ? ಸೀತಾಕಿಲ್ವಾ? ಸೂಲಾಡಕ್ಕ ಹಾಕಿಲ್ಲ. ಸೂಲಾಡಕ್ಕಾಕಿಲ್ಲ ಸೂಲ <laughs> ಮಳ್ಳಿ ಮಳ್ಳಿ ಮಕ್ಳಿಗೆ ನೀರು ಉದಿದ್ರೆ ಅಚ್ಚಕಟ್ಟಾಗಿ ಅವನು ಮಗಳು ಏನು ಮಾಡ್ತಿದ್ರಿ? ಹಾಂ, ಏನಮ್ಮಿ ಮಾಡ್ತಿದ್ದಿ? ಮಂಕಿಗಳ ಏನು ಕತ್ತುತ್ತವೆಲ್ಲ ಸುಲ್ತ್ ನಿಂತದೆ, ಕೊಳತ್ಕೊಂಡು ಕೂತದೆ ಮಗ ವಾಶ್ ನೋಡಿ ಹಂಗೆ ಏನು ಮಡಿಕೊಂಡಿದ್ರಲ್ಲ ಮಕ್ಕಳನ್ನ. ಮಕ್ಳುಗಳು ಬೇರೆ ಕೇಳು ನಿಮಗೆ. ಡೈಲಿ ಅಚ್ಚಕಟ್ಟಾಗಿ ಬಿಸಿಲು ಕಾಯಿಸ್ಕೊಂಡು ಐಕ್ಳು ಮೈಯೆಲ್ಲ ಸೀಟು ಕತ್ತುಂತ ಸಂದಿಲೆಲ್ಲವ ಕೊಳ ನಿಂತದೆ. ಕಂಕ್ಳು ತಾವು ಎಲ್ಲ ತಾವುವೆ ಚೆನ್ನಾಗಿ ಸೀಟಿ ಪೌಡ್ರ್ ಹಾಕಿ ಕಣ್ಕಪಿಕ್ಕು. ಹೆಂಗೆ ಹೆಂಗೆ ನೋಡ್ಕೊಂಡು ನೋಡ್ತೀನಿ. ಏನಾರೇ ನೀನು ಆಡ್ಬಾರ್ದು ಅವತಾರ ಆಡಿದ್ರೆ ಮಾತ್ರವೇ ನೋಡ್ಕೊ ನಿನಗೆ. ಸರಿ ಅಜ್ಜಿ ಆಯ್ತು, ನೀವು ಹೆಂಗೆ ಹೇಳ್ತೀರ ಅಂತ ಕೇಳ್ತೀನಿ. ನನಗೆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ಕೊಂಡ್ಗಳಿಗೆ ಮನೆ ಕಂಡ್ಲು ಅವೆಣ್ಗೆ ಏನಾರು ಮಾಡಿಕ್ಕಿವ್ ನಿಮಗೆ. ಹ್ಞೂ ಹೇಳ್ತೀನಿ, ನನ್ನ ಮಗ ಬರಲಿ ಎಲ್ಲ ಹೋಗೋಣೆ, ಬಂದ್ಮೇಲೆ ಹೇಳ್ತೀನಿ ತಡವ, ಏನಾರು ತಕಬಲ್ಲ ಅಂತೀನಿ. ಹಂಗೆ ಬಾಂತಿ ಬರೀ ನೀರು ಉದ್ದೀವಿ, ಏನಾರು ಇಕ್ಬೇಕಲ್ಲ, ತಲ್ಕಲ್ ತರ್ಸನ, ತಲ್ಕಲ್ಲೇ ತರ್ಸ್ಬಿಡವ. ಇವತ್ತು ತಲೆ ಮಾಡು, ಇನ್ನು ನಾಲ್ಕು ಕಾಲ ಸುಟ್ಟಿ ಹಂಗೆ ಮುಡ್ಗು ಮುಡ್ಬಿಟ್ಟು ಬೇಕಾದ್ರೆ ನಾಡ್ದು ಹೋಯ್ತೀವಲ್ಲ ನೀರ, ಆಗ ಎರಡೆರಡೆ ಕಾಲ ಅವಳು ಮುಟ್ಟಿಗೆ ಅವಳು ಹಾಕಿ ಎರಡೆರಡು ಕಾಲ ಇನ್ನು ಎರಡು ದಿವ್ಸ ಕಟ್ಟು ಆಯ್ತದೆ. ತಲೆ ಕಾಲ ತರ್ಸ್ಬಿಡು, ಮೊದಲು ತಡವನ್ನು ತರ್ಸೋಕಾಯ್ತದೆ. ಮಾಡಿಕ್ಕು, ಅದು ಆಡ್ತದೆ ಅಂದ್ಬಿಟ್ಟು ಆಡೋರು ನಾವು ಪಾಪ ಮಕ್ಕಳು ಮಕ್ಕ ನೋಡಬೇಕು. ಸೋರು ಹೋದಂಗೆ ಆಗವಲ್ಲ ನಾನು ಬೆಂಗೆ ಒಂಚೂರು ರಸು ಇಲ್ಲ ಪಸು ಇಲ್ಲ. ಅಚ್ಚುಕಟ್ಟಾಗಿ ಇಕ್ಕುದ್ರಲ್ವಾ, ಅಚ್ಚುಕಟ್ಟಾಗಿ ಉಂಡಿದ್ದಾಳ, ಏನು ಉಂಡಿಲ್ಲ ಅಲ್ಲಿ, ಏನು ಮಾಡಿದ್ರು ಮಾಡಿ ಮಡಗಿದಾರ. ಮಾಡಿಕ್ಕು ಮಾಡಿಕ್ಕು, ಅಚ್ಚುಕಟ್ಟಾಗಿ ಉಂಡ್ಲಿ ಅತ್ತಾಗೆ. ಅವೋ ನಾನು ಮಾಡಬೇಕು ಅಂತಾನೆ ಕಣವ ದುಡ್ಡೆಲ್ಲ ಜೋಡಿಸ್ಕೊಂಡು ಇವಳು ಯಾವಾಗ ಮದ್ವೆಕಿಂತ ಮುಂಚೆಗೆ ಬಸ್ರಿ ಅಂತ ಅಂದ್ಲಲ್ಲ, ಆಗಲೇ ಇಂದನ ಕೆಲಸಕ್ಕೆ ಒಂದು ದಿವಸ ಉಳ್ಕೊಳ್ದಂಗೆ ಹೋದೆ ಕಣವ ನನ್ನ ಕೆಲಸಕ್ಕೆ. ಹೋಗಿ ನಾನು ಐವತ್ತೆರಡು ದುಡ್ಡು ಜೋಡಿಸ್ ಮಡಿಕೊಳ್ಳೋದ, ದುಡ್ಡಿಲ್ದಾರ ಆಯ್ಕಿಲ್ಲ ಅನ್ಕೊಂಡು ನಾನು ಅಷ್ಟೆಲ್ಲ ಮಾಡಿದ್ಕೆ ಏನೋ ಪ್ರಯತ್ನ ಆಯಿತು, ಏನು ಪ್ರಯತ್ನ ಆಯಿತು, ಹೆಂಗೆಲ್ಲ ಮಾತಾಡಿದ್ಲು ನೋಡು, ಹೆಂಗೆ ಮಾತಾಡಿದ್ಲು ಅಂತ. ಅಯ್ಯೋ ನನ್ನ ಮಗನೇ ಸರಿಯಿಲ್ಲ ಸುಮ್ಕಿರು, ಫಸ್ಟು ಅವ್ನು ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ. ಹಾಂ ನನ್ನ ಮಗನೇ ಸರಿಯಿಲ್ಲ, ಯಾಕೆ ಬೇಕಾಗಿತ್ತೀವಿ ಎಲ್ಲವ ಅವನಿಗೆ? ಮದುವೆ ವಯಸ್ಸು ಅವನಿಗೆ ಈಗ ಇಪ್ಪತ್ತ್ಮೂರು ಕಣವ ಅವನಿಗೆ, ಇನ್ನೂ ಮೂರು ವರ್ಷ ಟೈಮ್ ಇತ್ತು, ಇಪ್ಪತ್ತಾರು ವರ್ಷಕ್ಕೆ ಮದುವೆ ಆಗಿದ್ರು. ನನ್ನ ಗಂಡು ನನವೇ ಅಷ್ಟೆಲ್ಲ ಕಷ್ಟಪಟ್ಟು ಓದಿಸಿ, ಅಯ್ಯೋ ನಮ್ಮಂಗೆ ಆಗೋದು ಬೇಡ ನಮ್ಮ ಮಗನ ಬಾಳು, ನಾವಾರೇ ನಮ್ಮ ಜೀವನ ಓದ್ನಿಲ್ಲ ಬರೀನಿಲ್ಲ, ನಮ್ಮ ಜೀವನ ಹಿಂಗಾಯ್ತು, ನಮ್ಮ ಮಕ್ಳಾರ ಅಚ್ಚುಕಟ್ಟಾಗಿ ಓದ್ಲಿ ಬರೀಲಿ, ಏನೋ ಒಂದು ಜ ಒಂದು ಒಳ್ಳೆ ಕೆಲಸ ತಗೊಂಡು ನೆಮ್ಮದಿಗಿರಲಿ ಅಂತವ ಅಷ್ಟೆಲ್ಲ ಬಟಾಡ್ದು. ನಿನ್ನ ಹಳ್ಳಿ ಮೈಯ ಸಾಯ ದಿಸ್ಲು ಕೆಲಸ ಮಾಡ್ಬಿಟ್ಟು ಸಾಯ್ತು ಪಾಪ. ಮೊದಲು ಒಂದ್ಸತಿ ಅದೇ ನಾವು ಅಂತ ಹಾಸ್ಪಿಟ್ಲಿಗೆ ಹೋದಾಗ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರು ಕಣವ ಡಾಕ್ಟ್ರು, ಗೊತ್ತಾ? ಹಂಗೆ ಹೇಳಿದ್ರು ಕೂತ್ಕೊಂಡ್ರೆ ಅದು ಸುಮ್ಕಿರ ಮೇವ ಇದ ಓದ್ಬೇಡ್ದ ಪೀಜು ಪಾಜು ಅಂತ ಫೋನ್ ಮಾಡ್ತಾನೆ ಇರ್ತಾನೆ, ಅವ್ನು ಕೊಡೋದು ಬೇಡವಾ, ಒಬ್ಳು ದುಡ್ದು ಮನೆಗೂ ಆಯ್ತದೆ, ಅವ್ನು ಪೀಜ್ಗೂ ಆತದ ಅಂತ ಅಷ್ಟೆಲ್ಲ ಇದು ಮಾಡಿದ್ರು. ನಮ್ಮ ಅಪ್ಪ ಅವ್ವ ಯಾಕೆ ಇಷ್ಟು ಕಷ್ಟಪಟ್ಟರು ಅನ್ನೋದು ಅರ್ಥ ಮಾಡ್ಕೊಳ್ದಾನೆ ಇವನು. ಈ ಕೆಲಸ ಮಾಡ್ಕೊಂಡು ಇವತ್ತು ಅವನು ನೆಮ್ಮದಿಲ್ಲ, ನಮಗೂ ನೆಮ್ಮದಿಲ್ಲ ಮಾಡ್ಬಿಟ್ಟ. ಏನು ಮಾಡೋದು ಏನು ಮಾಡೋದು ಹೇಳಿ ನೀನೇ. ಆಯಿತು ಸುಮ್ಮನಿರವ, ಇನ್ನೇನು ಮಾಡಿನಿ, ನೀನು ಮಾಡೋದು ಮಾಡಿದೆ, ನಾನು ಹೇಳ್ತೀನಿ ಕೇಳಿ, ಎದುರ್ಕೊಬೇಡ ಅವಳಿಗೆ. ಕುಯ್ ಮೂಗು ಮುಂದಲೆ ಕೂದಿ ಮಾಡ್ಕೊಂಡು ಹೋಗೋನು. ಇವಳು ಆ ತೋಟಿಗೆ ಬರೋಕ್ಲಕ್ಕದ್ ಬಿಡ್ ನಿಮಗ, ಆ ತೋಟಿಗೆ ಬರೋಕಿಲ್ಲ.
ನೋಡು, ನೀವು ಹೇಳಿದ್ರು ಅಷ್ಟೊತ್ತು ಗಂಟೆ ಹೇಳಿದ್ರು ಬರ್ದೋದಳು. ಅದೇನು ಅನ್ನಕ್ಕಿಲ್ವಾ, ಬುದ್ಧವಂತ ದಡ್ಡನ್ಗೆ ದೊಣ್ಣೆ ಪೆಟ್ಟು, ಬುದ್ಧಿವಂತನಿಗೆ ಮಾತನ್ ಪೆಟ್ಟು ಅನ್ನಂಗೆ ಮಾತು ಬಗ್ಗಳಲ್ಲ ಇವಳು. ಇವಳು ದೊಣ್ಣೆ ಇಟ್ಟು ಕೊಟ್ರೆ ಇವಳು ಬಗ್ಗೋದು ಕತೆ. ಮಾಡು ಬಂಗವ, ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಇದನ್ನ ಇದನ್ನ ನ್ಯಾಯವಾಗಿ ಬುದ್ಧಿ ಕಲ್ತಿದ್ದದ ಇದು. ನ್ಯಾಯವಾಗಿ ಬುದ್ಧಿ ಕಲ್ತಿದ್ದದ ಇದು. ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅನ್ನೋದನ್ನ ಇವಳು ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಅವ್ವನ ಜೀವನ ಹಂಗೆ ಆಗದೆ ನಮ್ಮ ಜೀವನ ಚೆನ್ನಾಗಿ ಮಾಡ್ಕೊಳ್ಳೋದು ಅನ್ನೋದು ಇವಳಿಗೆ ಬರ್ಬೇಕು ತಾನೇ. ತಿರ್ಗಾ ಅವ್ರ ಅವ್ವನಿಗೆ ಮಾತಾಡ್ತಾಳೆ ಬಾಯಿಗೆ ಬಂದಂಗೆ. ಇವಳು ಗನಂದಾರಿ ಕೆಲಸ ಮಾಡಿದಾಳೆ. ನಮ್ಮ ಅವ್ವ ಹಿಂಗೆ ತಡು, ನಮ್ಮ ಅವ್ವ ಹಿಂಗೆಲ್ಲ ಮಾಡ್ಕೊಂಡವಳೆ, ಅಯ್ಯೋ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಇಷ್ಟೆಲ್ಲ ಮುಂದುವರೆದ್ಬಿಟ್ಟಿನಿ, ಇನ್ನು ಮುಂದೆ ಕರೆಯ ಒಳ್ಳೆ ರೀತಿಲಿ ಒಳ್ಳೆ ದಾರಿಲಿ ಹೋಗ್ಬೇಕು ಅನ್ನೋದನ್ನ ಅರ್ತ್ಕೊಂಡು ಇವಳು ಬಾಳ್ಬೇಕು. ಇವಳು ಇವಳು ಮಾಡಿದ್ನೇ ಮಾಡ್ತೀನಿ ಅನ್ಕೊಂಡು ನಿಂತ್ಕೋಬೇಕು ಇವಳು ಸಣ್ಣ ಎತ್ತೋಳು. ಅಯ್ಯೋ ಅವ್ವ ನೋಡು, ಅನ್ನನೂ ಇಕ್ಬೋದು, ಆಯುಸ್ನು ಬರೆಯಕ್ಕದ, ಏನೋ ಮಾಡೋದು ನಮ್ಮ ಕರ್ತವ್ಯ. ನಾವು ಮಕ್ಕಳು ನೋಡ್ರಿ ಹೊಟ್ಟೆ ಉರಿತದೆ ನಾವು ಚಿಂದಂಗವಲ್ಲವ ಮಕ್ಕಳು ಪಾಪ, ಸೋರೋಗವಲ್ಲವ ಪಾಪ, ಹೊಟ್ಟೆ ಉರಿದೋಯ್ತದೆ ನಾವು ಮಕ್ಕಳು ನೋಡಿದ್ರೆ ಪಾಪ. ತುಂಬ ತುಂಬಿಗೆ ಮಕ್ಕಳು ಚೆನ್ನಾಗಿದ್ದವು, ನೋಡ್ಕೊಳಕ್ ಬರಕಿಲ್ಲ. ನೀವು ಗೋಣೆ ಸುಮ್ಕಿರು, ನೋಡ್ಕೊಳಕ್ ಬರಕಿಲ್ಲ. ನೀನು ಹೋಗ್ಬೇಡ ಕಣವ, ನೀನು ಇರವ ನೀನು ಸುಮ್ಮನೆ ನೀನು ಹೋಗ್ಬೇಡ ನೀನು ಯಾವುದೇ ಕಾರಣಕ್ಕೂ ನೀನು. ಹ್ಞೂ ನೀನು ಹೋದ್ರೆ ಅವಳು ತಿರ್ಗಾ ಹಂಗೆ ಆಡ್ತಾಳೆ. ಬಾಣ್ತನ ಕಳೀಲಿ ಮಕ್ಕಳು ಒಂಚೂರು ದಿಂಡಾಗ ಗಂಟೆ ಇರು ನೀನು. ಇರ್ತೀನಾಕು ಹೋಯ್ತಿರಕತ್ತೆ ಹೋಯ್ಕಿಲ್ಲ ನಾನು. ನೀನು ಅವತ್ತು ಬೋದ್ ಕಳಿಸ್ತಲ್ಲ ಅದಕ್ಕೆ ಹೋಗಿದ್ದು, ಇಲ್ದಾರು ಹೋಯ್ತಿತ್ತಿಲ್ಲ ನನ್ನ ಕಡೆ ಮಗ. ಅವತ್ತು ಹಂಗೆ ಮಾತಾಡ್ದಲ್ಲ, ಬೇಜಾರಾಯ್ತು ನನಗೆ. ನೋಡು ನನ್ನ ಮಗಳು ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರು ನನ್ನ ಅರ್ಥ ಮಾಡ್ಕೊಳ್ದಾನೆಯ, ಹಿಂಗೆ ಬಾಯಿಗೆ ಬಂದಂಗೆ ಹಿಂಗೆ ಮಾತಾಡ್ದಲ್ಲ ಅಂತ ಒಂದು ಬೇಜಾರಾಯ್ತು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಬಿಡ ನನಗೆ. ಅಯ್ಯೋ ತಪ್ಪಾಯ್ತು ಕಣವ, ಪಾಪ ನೀನು ಒಳ್ಳೇದಕ್ಕೆ ಬೋ ಮಾಡಿದೆ. ನಾನು ಹಂಗೆ ಆಡಿದ್ರೆ ಇನ್ನು ಎತ್ತಾಗ ಒಂಟು ಗಂಟೆ ಹೋಗ್ಬಿಟ್ರೆ ಏನು ಮಾಡೋದು ಆಮೇಲೆ? ಈಗ ನೋಡು ಹೆಂಗಾಯ್ತು, ಈಗ ಕರ್ಕೊಂಡು ಹೊಂಟೋದ್ಲು, ಹಂಗೆ ಏನಾರು ಹೆಚ್ಚು ಕಮ್ಮಿ ಆಗೋದು ಅಂತ ಭಯ ಪಟ್ಬಿಟ್ಟೆ ಅಷ್ಟೇ. ಇನ್ನೇನಿಲ್ಲ, ನೀನು ಇಲ್ಲೇರು ಎಲ್ಲೂ ಒಬ್ಬರ ಕಾವಲು ಕಾಯಂಗೆ ಕಾಯ್ಬೇಕು ಇವಳನ್ನ. ಆಯ್ತು ಬಿಡು. ಓ ಮನ್ಸೋಗಿ ಮುಗಿದ ತೊಡೆ ಮೇಲೆ ಹಾಕೊಂಡು ಕುತ್ಕೊಬಿಡೋದು ಜಾಸ್ತಿ. ಮನ್ಸು ಮಕ್ಕಳನ್ನ ಮನ್ಸುಟ್ಟು ಬೆಚ್ಚಗೆ ಒಂದು ಏನಾರು ಒಂದು ಇದನ್ನ ಹೊಸು ಅಚ್ಚುಕಟ್ಟಾಗಿ ಕಮ್ಗಿಂಬ್ಳಿ. ಹ್ಞೂ ಸರಿ ಅವ್ವ, ಆಯಿತು ಹೋಗು. ಎಲ್ಲರೂ ಮೊದಲು ಊಟಕ್ಕೆ ಏನಾರು ಕೊಡೋಗೊಳಗೆ ಕಾಪಿನ ಬೆಡ್ನು ಕೊಡು. ಹ್ಞೂ ಸರಿ ಆಯಿತು, ಕೊಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.